ತುಕಾಲಿ ಸಂತೋಷ್ ಅವರ ಕಾರು ಅಪಘಾತವಾಗಿದೆ. ಹೌದು, ರಾತ್ರಿ 8:30ರ ಸುಮಾರಿಗೆ ಕಾರು ಅಪಘಾತವಾಗಿದೆ. ಮೊನ್ನೆ ತಾನೇ ತೆಗೆದುಕೊಂಡಂಥ ಹೊಸ ಕಿಯಾ ಕಾರು ಈ ಅಪಘಾತಕ್ಕೊಳಗಾಗಿದೆ ಅಂತಲೇ ಹೇಳ್ಬೋದು. ಹೌದು, ತುಕಾಲಿ ಸಂತೋಷ್ಗೆ ಆಕರ್ಷಣೆ ಕಳಚಿ ಬಿದ್ದಂಥ ಅನುಭವ ಆಗಿದೆ ಅಂತಲೂ ಸಹ ಹೇಳ್ಬೋದು. ಯಾಕೆಂದರೆ ಕಾರು ಅಪಘಾತವಾದಂಥ ಜಾಗದಲ್ಲಿ ತುಕಾಲಿ ಅವರು ತುಂಬಾ ಗಾಬರಿಯಲ್ಲಿದ್ದರು. ಹಾಗೆ ಕಾರ್ನ ಸ್ಥಿತಿಯನ್ನು ನೋಡಿ ಮತ್ತಷ್ಟು ಬೇಜಾರಾಗಿದ್ದರು. ಅಷ್ಟೇ ಅಲ್ಲ, ಅವರ ಜೊತೆ ಅವರ ಪತ್ನಿ ಮಾನಸ ಕೂಡ ಇದ್ದರು. ಇನ್ನೂ ಏನಪ್ಪ ಅಂತಂದರೆ ಆಟೋ ಬಂದು ಹೊಡೆದಿದೆ. ಹೌದು, ಆಟೋಗೆ ಸದ್ಯ ಹೊಡೆದಂಥ ಪರಿಣಾಮ ಆಟೋ ಡ್ರೈವರ್ ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಆತನ ಕೈ ಮತ್ತು ಕಾಲಿಗೆ ತೀವ್ರವಾದ ಪೆಟ್ಟು ಬಿದ್ದಿದೆ ಅಂತ ಹೇಳಲಾಗ್ತದೆ. ಒಂದು ಕಡೆ ಅದೊಂದು ತಲೆನೋವಾಗಿದ್ದರೆ, ಮತ್ತೊಂದು ಕಡೆ ಮೊನ್ನೆ ಮೊನ್ನೆ ತಾನೇ ಡೌನ್ ಪೇಮೆಂಟ್ ಮಾಡಿ ತೆಗೆದುಕೊಂಡಂತಹ ಈ ಕಿಯಾ ಕಾರು ಈ ಥರ ಅಪಘಾತಕ್ಕೆ ಒಳಗಾಗಿದ್ದು ನಿಜಕ್ಕೂ ಅವರಿಗೆ ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ. ಹೌದು, ಈಗ ತಾನೇ ಬಿಗ್ ಬಾಸಿಂದ ಹೊರಗೆ ಬಂದು ಕಷ್ಟಪಟ್ಟು ತೆಗೆದುಕೊಂಡಂಥ ಇನ್ನು ಗಾಡಿಯನ್ನು ಈ ಮಟ್ಟಿಗೆ ಅಪಘಾತ ಆಗಿರೋದು ಅವರಿಗೆ ತುಂಬಾ ಬೇಸರ ಆಗಿದೆ. ಅಷ್ಟೇ ಅಲ್ಲ, ಕಾರ್ನ ಪರಿಸ್ಥಿತಿ ಅಂತೂ ಹೇಳತ್ತಿರೋದಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಕಾರು ಪೂರ್ತಿಯಾಗಿ ಸಂಪೂರ್ಣವಾಗಿ ಮುಂದಿನ ಭಾಗ ಜಖಮೆಯಾಗಿ ಹೋಗಿದೆ. ಇದರಿಂದ ಅಲ್ಲೇ ನಿಂತಿದ್ದ ಜಾಗದಲ್ಲಿ ಕಣ್ಣೀರು ಕೂಡ ಹಾಕುತ್ತಿದ್ದರು ತುಕಾಲಿ ಸಂತೋಷ್ ಅವರು. ಆಗ ನೀವೇನಂತೀರ ಈ ಅಪಘಾತ?